ಮಂತ್ರ ಹೇಳಿದ್ರಲ್ಲ, ಮಂತ್ರದ ಅರ್ಥ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಗುರು ಬ್ರಹ್ಮ, ಗುರು ಬ್ರಹ್ಮ ಗುರು ವಿಷ್ಣು ಅಂದ್ರೆ ಅರ್ಥ ಆಗಿದೆ. ಈ ತ್ರಿಮೂರ್ತಿಗಳಿಗೂ ಕೂಡ ಒಬ್ಬರಿದ್ದಾರೆ, ಅವ್ರಿಗೆ ಪರಮಾತ್ಮ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ನೋಡಿ, ಸಾಕ್ಷಾತ್ ಪರಬ್ರಹ್ಮ ಇಲ್ಲಿದ್ದಾರೆ. ಈ ತ್ರಿಮೂರ್ತಿಗಳಿಗೂ ಮೇಲಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪನಾದಂಥ ಪರಮಾತ್ಮನನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. ಎಲ್ಲ ದೇವಾನ್ ದೇವತೆಗಳನ್ನ ಪೂಜೆ ಮಾಡ್ತಾ ಇದ್ವಿ, ಮೇಲಿರುವಂಥ ಪರಮಾತ್ಮನ ಬಗ್ಗೆ ನಮಗೆ ಜ್ಞಾನ ಇಲ್ಲ. ಅದನ್ನ ಹೇಳಲಿಕ್ಕೆ ಈ ಒಂದು ಚಾರ್ಟ್. ಈಗ ಇಂಗ್ಲೀಷ್ನಲ್ಲಿ ಗಾಡ್ ಅಂತ ಹೇಳ್ತೀವಿ. ಗಾಡ್ ಅಂದ್ರೇನು? Generator, operator, destroyer. GOD ಸೇರಿ ಗಾಡ್ ಆಗಿದೆ. ಜಿ ಅಂದರೆ ಜನರೇಟರ್, ಓ ಅಂದರೆ ಆಪರೇಟರ್, ಡಿ ಅಂದರೆ ಡೆಸ್ಟ್ರಾಯರ್. ಸೃಷ್ಟಿಕರ್ತ, ಪಾಲನಕರ್ತ, ಲಯಕರ್ತ. ಹೇಳಿ, GOD god ಅಂದ್ರೇನು? Generator, operator, destroyer. ಈ ತ್ರಿಮೂರ್ತಿಗಳು ಕಾರ್ಯ ಮಾಡಿಸೋರು ಯಾರು? ಪರಮಾತ್ಮ. ಹಿಂದೆ ಇಟ್ಬಿಡಿ ಚಾರ್ಟ್. ಈಗ ನಿಮ್ಗೆಲ್ಲರಿಗೂ ಒಂದು ಕ್ವಶನ್, ಎಲ್ಲರೂ ಈ ಕಡೆ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಇವರಿಬ್ರು ಒಂದೇನಾ ಬೇರೆ ಬೇರೆನಾ? ಯಾರ್ಯಾರು ಒಂದೇ ಅಂತ ಹೇಳ್ತಾ ಇದ್ದೀರಾ ಅವರೆಲ್ಲ ಕೈ ಎತ್ತಿ. ಓಕೆ, ಈಗ ಕೆಲವ್ರು ಕೈ ಎತ್ತಿಲ್ಲ, ಇಬ್ರು ಬೇರೆ ಬೇರೆ ಅಂತನಾ ಅವ್ರ ವಿಚಾರ? ಇಬ್ರು ಬೇರೆ ಬೇರೆ ಅಂತ ಹೇಳೋರು ಯಾರನ್ನ ಇದ್ದೀರಾ ನಿಮ್ಮ ಸ್ಕೂಲಲ್ಲಿ? ಓಕೆ, ಕೆಲವ್ರು ಕೈ ಎತ್ತಿಲ್ಲ, ಅವ್ರ ವಿಚಾರ ಏನು ನಮ್ಗೆ ಗೊತ್ತಿಲ್ಲ. ಈಗ ನೋಡಿ, ಇವಾಗ ಗೊತ್ತು ಮಾಡಿಸ್ಕೊಳ್ಳಿ, ಗೊತ್ತಿಲ್ಲದೆ ಇರೋ ಗೊತ್ತು ಮಾಡ್ಕೊಳ್ಳಿ. ಇಬ್ರು ಒಂದೇ ಅಂತ ಹೇಳೋರು ಫೈಲು. ಯಾಕೆ ಅಂದರೆ ಇವರು ತಪಸ್ ಮಾಡಿಸ್ಕೊತಾ ಇದ್ದಾರೆ, ಇವರು ತಪಸ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಯೋಗಿ ಅಂತ ಹೇಳ್ತೀವಿ, ಇವ್ರಿಗೆ ಯೋಗೇಶ್ವರ ಅಂತ ಹೇಳ್ತೀವಿ. ಮತ್ತೆ ಇವರಿಗೆ ಮಕ್ಕಳು ಮರಿ ಸಂಸಾರ ಇದ್ದಾರೆ, ಇವ್ರಿಗೆ ಮಕ್ಕಳು ಮರಿ ಸಂಸಾರ ಇಲ್ಲ. ಅರ್ಥ ಆಯ್ತಾ? ನಾವು ಎಲ್ಲ ಕಡೆಯಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಏನಿದೆ, ಶಿವಲಿಂಗ ಇದೆ. ಶಂಕರಂದು ಇಟ್ಟಿಲ್ಲ ಮೂರ್ತಿ, ಲಿಂಗನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ಗೊತ್ತಾಗುತ್ತೆ ಶಿವನೇ ಬೇರೆ ಶಂಕರನೇ ಬೇರೆ ಅಂತ. ಅರ್ಥ ಆಯ್ತಾ? ಶಿವಲಿಂಗ ಅಂದರೆ ಪರಮಾತ್ಮನ ಒಂದು ಚಿಹ್ನೆ. ಯಾವಾಗಲೇ ಪರಮಾತ್ಮನ ಚಿತ್ರ ತೋರಿಸಿದ್ನಲ್ಲ, ಸೊ ಪರಮಾತ್ಮನನ್ನ ಈ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇವರು ಶಂಕರ, ಇವರಿಗೆ ಪತ್ನಿ ಮಕ್ಕಳಿದ್ದಾರೆ. ಪಾರ್ವತಿ ಪತ್ನಿ, ಗಣೇಶ, ಸುಬ್ರಹ್ಮಣ್ಯ ಇವ್ರ ಮಕ್ಕಳು. ಹಾಗಾಗಿ ಇವ್ರಿಗೆ ದೇವಾತ್ಮ ಅಂತ, ಇವ್ರಿಗೆ ಪರಮಾತ್ಮ. ಮತ್ತೆ ಪರಮಾತ್ಮ ಈ ಭೂಮಿ ಮೇಲೆ ಬರೋ ದಿನನೇ ಶಿವರಾತ್ರಿ. ನಿಮ್ಮ ಸಾರ್ ಶಿವರಾತ್ರಿಗೆ ಬಂದಿದ್ದಾರೆ, ಅದರಿಂದ ನಾನು ಚೆನ್ನಾಗಿ ಅವರೆಲ್ಲ ಹೇಳಿದ್ದು. ನೀವು ತಿಳ್ಕೊಳ್ಳಿ, ಶಿವರಾತ್ರಿಗೆ ಬನ್ನಿ, ಎಲ್ಲ ತಿಳ್ಕೊಳ್ಳಿ. ಶಿವರಾತ್ರಿ ಅಂದರೆ ಮನುಷ್ಯರಲ್ಲಿ ತುಂಬಿರುವಂಥ ಕೆಟ್ಟ ಗುಣಗಳನ್ನು ಹೋಗ್ಲಾಡಿಸುವಂಥ ರಾತ್ರಿ. ಕೆಟ್ಟ ಗುಣಗಳನ್ನು ಓಡಿಸುವ ರಾತ್ರಿನೇ ಶಿವರಾತ್ರಿ. ಅಜ್ಞಾನನ ಹೋಗ್ಲಾಡಿಸೋ ರಾತ್ರಿನೇ ಶಿವರಾತ್ರಿ. ತೆಗೀರಿ. ಓಕೆ. ಮುಂದೆ ಬನ್ನಿ.
ಇದು ಒಂದು ಸೃಷ್ಟಿ ನಾಟಕ ಚಕ್ರ, ಕಾಲಚಕ್ರ ಅಂತ ಇದನ್ನು ಕರೀತಾರೆ. ಸತ್ಯಯುಗ ಎಲ್ಲರೂ ಹೇಳಿ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವಿವಾಗ ಎಲ್ಲಿದ್ದೀವಿ ಗೊತ್ತಾ? ಕಲಿಯುಗದ ಕೊನೆಯಲ್ಲಿದ್ದೀವ, ಆದಿನಲ್ಲಿದ್ದೀವ, ಬಿಗಿನಿಂಗ್ನಲ್ಲಿದ್ದೀವ ಗೊತ್ತಿಲ್ಲ ನೋಡಿ. ಸತ್ಯಯುಗ 1250 ವರ್ಷ, ತ್ರೇತಾಯುಗ 1250 ವರ್ಷ, ದ್ವಾಪರಯುಗ 1250 ವರ್ಷ, ಕಲಿಯುಗ 1250 ವರ್ಷ. ಈಗ ನಡೀತಾ ಇರೋದು ಕಲಿಯುಗದ ಕೊನೆ, ಸತ್ಯಯುಗದ ಪ್ರಾರಂಭ, ಸಂಗಮ ಯುಗ. ಎಲ್ಲರೂ ಹೇಳಿ, ಸಂಗಮ ಯುಗ ಅಂದ್ರೆ ಯುಗ ಚೇಂಜ್ ಆಗ್ತಾ ಇರುವಂತ ಟೈಮ್. ಮನುಷ್ಯರು ಬದಲಾಗ್ತಾ ಇದ್ದಾರೆ, ಬೇಗ ಬೇಗ ಬದಲಾವಣೆಗಳಾಗ್ತಾ ಇದ್ದಾವೆ ಪ್ರಪಂಚದಲ್ಲಿ. ಸೈನ್ಸು ತುಂಬಾ ಹೈ ಲೆವೆಲ್ಗೆ ಹೋಗ್ತಾ ಇದೆ, ಪ್ರಪಂಚ ಅಂತಕ್ಕಂಥದ್ದು ಬದಲಾವಣೆ ಆಗ್ತಾ ಇದೆ. ಅರ್ಥ ಆಯ್ತಾ? ಇದ್ರ ಬಗ್ಗೆ ಬುಕ್ಕಲ್ಲಿದೆ, ಡೀಟೇಲ್ ಆಗಿ ಓದ್ಕೊಳ್ಳಿ. ನೆಕ್ಸ್ಟ್, ಇದು ಮಾನವ ವಂಶ ವೃಕ್ಷ. ಈಗ ಮರ ನೋಡ್ತೀರಲ್ಲ, ಮರಕ್ಕೆ ಏನಿರುತ್ತೆ? ಬೀಜ ಇರುತ್ತೆ. ಬೀಜ ಇಲ್ಲ ಅಂದ್ರೆ ಮರ ಬರೋದಿಲ್ಲ. ಅದೇ ಥರ ಈ ಮಾನವ ವಂಶ ವೃಕ್ಷಕ್ಕೆ ಪರಮಾತ್ಮನೇ ಬೀಜ. ಪರಮಾತ್ಮ ಏನು ಮಾಡ್ತಾರೆ? ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾರೆ. ಸೃಷ್ಟಿ ಮಾಡಿದಾಗ ಒಂದೇ ಧರ್ಮ ಹೇಳಿ ಎಲ್ಲರೂ, ಒಂದೇ ರಾಜ್ಯ, ಒಂದೇ ದೇಶ, ಒಂದೇ ಭಾಷೆ, ಒಂದೇ ಕುಲ. ದೇವ್ರು ಮಾಡಿದ್ದು ಒಂದೇ. ಈ ಧರ್ಮಗುರುಗಳು ಬಂದ್ಬಿಟ್ಟು ಏನು ಮಾಡಿಬಿಟ್ರು? ಅನೇಕ ಮಾಡಿಬಿಟ್ಟಿದ್ದಾರೆ. ಅರ್ಥ ಆಯ್ತಾ? ಒಬ್ಬೊಬ್ಬರು ಧರ್ಮಗುರುಗಳು ಬಂದು ಒಂದೊಂದು ಥರ ಬೋಧನೆ ಮಾಡಿಬಿಟ್ರು, ಪ್ರಪಂಚದಲ್ಲಿ ಅನೇಕ ಜಾತಿಗಳು ಉಟ್ಕೊಂಡ್ಬಿಡ್ರು. ಮೂಲ ಹೊರಟೋಗ್ಬಿಟ್ಟಿದೆ, ಮೂಲ ಇಲ್ಲ, ಸನಾತನ ಧರ್ಮ ಇಲ್ಲ. ಇವಾಗ ಎಲ್ಲ ಧರ್ಮಗಳು ಪ್ರಪಂಚದಲ್ಲಿ ಬೆಳೆದು ನಿಂತಿದ್ದಾವೆ. ಎಲ್ಲಿ ನೋಡಿದ್ರು ಇವಾಗ ಏನು ನಡೀತಾ ಇದೆ? ಗಲಾಟೆಗಳು, ಅಶಾಂತಿಗಳು ನಡೀತಾ ಇದೆ. ಇದೆಲ್ಲ ಅಂತ್ಯ ಆಗುತ್ತೆ. ಅಂದರೆ ಈ ಪ್ರಪಂಚದಲ್ಲಿ ತುಂಬಿರೋ ಅಧರ್ಮ, ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಇವೆಲ್ಲ ಎಂಡಾಗುತ್ತೆ. ಮತ್ತೆ ಹೊಸ ಪ್ರಪಂಚ ಸ್ಥಾಪನೆ ಮಾಡ್ತಾರೆ ದೇವರು. ಅಲ್ಲಿ ಒಂದು ಧರ್ಮ, ಒಂದು ರಾಜ್ಯ ಎಲ್ಲ ಆಗುತ್ತೆ, ಶಾಂತಿ ಆಗ್ಬಿಡುತ್ತೆ, ಇದೆಲ್ಲ ಹೋಗ್ಬಿಡುತ್ತೆ. ಏನಿವತ್ತು ಗಲಾಟೆಗಳಾಗ್ತಾ ಇದೆ, ಅಶಾಂತಿಗಳಾಗ್ತಾ ಇದೆ, ಹೊಡೆದಾಟಗಳೆಲ್ಲ ಹೋಗ್ಬಿಟ್ಟು ಇದೆಲ್ಲ ಕಲಿಯುಗ ಹೋಗಿ ಮತ್ತೆ ಹೊಸ ಧರ್ಮ ಆಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಬನ್ನಿ. ಈಗ ಮೆಡಿಟೇಷನ್. ಮೆಡಿಟೇಷನ್ ಯಾಕೆ ಮಾಡಬೇಕು? ನಿಮಗೆ 8 ಪ್ರಕಾರದ ಶಕ್ತಿಗಳು ಮೆಡಿಟೇಷನಿಂದ ಸಿಗುತ್ತೆ. ಪವರ್ ಟು ಪ್ಯಾಕಪ್ ಹೇಳಿ ಎಲ್ಲರೂ, power to tolerance, power to adjust, power to discriminate, power to judgment, power to face, power to unity, power to withdraw.
ಇವುಗಳ ಕನ್ನಡ ಅರ್ಥ ಏನಪ್ಪಾ ಅಂದರೆ ಸಂಕ್ಷಿಪ್ತಗೊಳಿಸುವ ಶಕ್ತಿ, ಸಹನೆ ಮಾಡಿಕೊಳ್ಳುವ ಶಕ್ತಿ, ಅಳವಡಿಸಿಕೊಳ್ಳುವ ಶಕ್ತಿ, ಪರೀಕ್ಷಿಸುವ ಶಕ್ತಿ, ನಿರ್ಣಯಿಸುವ ಶಕ್ತಿ, ಧೈರ್ಯ ಶಕ್ತಿ, ಸಹಯೋಗದ ಶಕ್ತಿ, ಸಂಕುಚಿತಗೊಳಿಸುವ ಶಕ್ತಿ. ನಿಮಗೆ ಇರಬೇಕಾಗಿರೋದು ಮೇಯ್ನ್ ಇದು ಮತ್ತು ಇದು, ಇವೆರಡೂ ಬೇಕು ಮೇಯ್ನ್ ಮೇಲೆ ಟಾಪಲ್ಲಿರೋದು. ಹೆಂಗೆ ಅಂದರೆ ಈಗ ನಿಮಗೆ ಕೈ, ಕಾಲು, ಕಣ್ಣು, ಬಾಯಿ, ಮೂಗು, ಕಿವಿ ಎಲ್ಲ ಇದೆ ಅಲ್ಲ, ಇವೆಲ್ಲ ಕಂಟ್ರೋಲಿಂಗ್ ಇಟ್ಕೊಬೇಕು. ಅದಕ್ಕೆ ಈ ಮೆಡಿಟೇಷನ್ ಹೆಲ್ಪ್ ಆಗುತ್ತೆ. ಆಮೇಲೆ ಪರೀಕ್ಷೆಗೆ ರೆಡಿ ಆಗಿರ್ಬೇಕು ಯಾವಾಗಲೂ. ಓದ್ಕೊಂಡಿಲ್ಲ ನನಗೆ ಪರೀಕ್ಷೆ ಬಂದ್ಬಿಡ್ತು ಅಂತ ಗಾಬರಿ ಆಗಬಾರ್ದು, ಪರೀಕ್ಷೆಗೆ ರೆಡಿ ಇರಬೇಕು. ಆವಾಗ ಈ ಎರಡು ಶಕ್ತಿ ನಿಮ್ಗೆ ಬೇಕಂದರೆ ಮೆಡಿಟೇಷನ್ ಕಲ್ತ್ಕೊಬೇಕು. ಮೆಡಿಟೇಷನ್ ಲಾಸ್ಟಲ್ಲಿ ಮಾಡಿ ತೆಗಿ ಇಲ್ಲಿ ಬನ್ನಿ. ಈಗ ಮೆಡಿಟೇಷನ್ ಅಂದ್ರೇನು? ಇವಾಗ ನೋಡಿ, ನಿಮ್ಮ ಅಪ್ಪ ಇದ್ದಾರೆ, ನೀವಿದ್ದೀರಾ, ಮಗು ನೀವು, ನಿಮ್ಮಪ್ಪ ದೊಡ್ಡವರು, ಹೌದಾ ಇಲ್ಲೋ? ನೀವೇನು ಮಾಡ್ತೀರಾ? ನಿಮ್ಮ ಡ್ಯಾಡಿನ ನೆನಪು ಮಾಡ್ತೀರಾ, ನೆನಪು ಮಾಡ್ತೀರಾ ಇಲ್ವೋ? ಅದೇ ಥರ ನಿಮ್ಮ ಆತ್ಮನ ನೀವು ತಿಳ್ಕೊಬೇಕು ಈ ರೂಪದಲ್ಲಿ, ನಿಮ್ಮ ತಂದೆ ಆಗಿರೋ ಪರಮಾತ್ಮನ ಈ ರೂಪದಲ್ಲಿ ನೆನೆಸ್ಬೇಕು. ಇದನ್ನೇ ಮೆಡಿಟೇಷನ್ ಅಂತ ಹೇಳೋದು. ಅರ್ಥ ಆಯ್ತಾ? ಮೆಡಿಟೇಷನ್ ಅಂದ್ರೇನು? ಯೋಗ ಅಂದ್ರೇನು? ಕನೆಕ್ಷನ್. ಯೋಗ ಅಂದರೆ ನೆನಪು ಮಾಡೋದು, ಯೋಗ ಅಂದರೆ ಸ್ಮರಣೆ ಮಾಡ್ಕೊಳ್ಳೋದು, ಯೋಗ ಅಂದರೆ ಜ್ಞಾಪಿಸ್ಕೊಳ್ಳೋದು. ಈ ರೀತಿ ನೀವು ಯೋಗದಲ್ಲಿದ್ದಾಗ ನಿಮ್ಮಲ್ಲಿ ಈ ಕೆಟ್ಟ ಗುಣಗಳು ಹೋಗ್ಬಿಡುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಹೋಗ್ಬಿಡುತ್ತೆ, ಏಕಾಗ್ರತೆ ಬರುತ್ತೆ. ಅರ್ಥ ಆಯ್ತಾ? ನಿಮ್ಮ ಮನೆಗಳಲ್ಲಿ ಏನು ಬೆನಿಫಿಟ್ ಅಂದರೆ, ಸರಿಯಾಗಿ ಇಟ್ಕೊಮ್ಮ, ಮುಂದಕ್ಕೆ ಸರಿಯಾಗಿ. ನಿಮ್ಮ ಮನೆಗಳಲ್ಲಿ ಇವಾಗ ಈ ರೀತಿ ಆಗ್ಬಿಟ್ಟಿದೆ. ಮನೆ ಮನೆಯಲ್ಲಿ ಏನಾಗ್ತಾ ಇದೆ? ಜಗಳ, ಗಲಾಟೆ, ಹೊಡೆದಾಟ, ಹಿಂಸೆ, ಆಮೇಲೆ ಬ್ಯಾಡ್ ಹ್ಯಾಬಿಟ್ಸ್, ಹೌದಾ ಇಲ್ವಾ? ಯಾರ ಮನೆಯಲ್ಲಿಲ್ಲ ಇದು? ಎಲ್ಲರ ಮನೆಯಲ್ಲಿದೆ, ಸರ್ವವ್ಯಾಪಿ ಆಗ್ಬಿಟ್ಟಿದೆ ಇದು. ಎಲ್ಲರ ಮನೆಗಳು ಈ ರೀತಿ ಆಗ್ಬಿಟ್ಟಿದೆ. ಆದರೆ ದೇವರು ಬಯಸೋದು ಈ ರೀತಿ ಮನೆಗಳು. ದೇವ್ರು ಯಾವ್ದು ಇಷ್ಟಪಡ್ತಾರೆ? ಈ ಥರ ಮನೆ ಇಷ್ಟಪಡ್ತಾರೆ, ಈ ಥರ ಮನೆ ಇಷ್ಟಪಡ್ತಾರೆ? ಈ ಮನೆ ನಿಮಗೆಲ್ಲ ಇಷ್ಟ, ಈ ಮನೆನಾ ಈ ಮನೆನಾ? ನಿಮ್ಮ ಅಪ್ಪ ಅಮ್ಮ ನೀವೆಲ್ಲ ಜಗಳ ಮಾಡೋದು ನಿಮ್ಗೆ ಇಷ್ಟ ಆಗುತ್ತಾ? ಅಂದಮೇಲೆ ನೀವು ಯೋಗ ಕಲ್ತ್ಕೊಳ್ಳಿ ಬಂದು. ಈ ಒಂದು ಯೋಗ ಕಲ್ತ್ಕೊಳ್ಳೋದ್ರಿಂದ ನೋಡಿ, ಯೋಗ ಕಲಿತಾ ಇದ್ದಾರೆ, ಇಲ್ಲಿ ಬಂದು ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಯೋಗದಲ್ಲಿದ್ದಾರೆ, ಯೋಗದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ಯೋಗದಲ್ಲಿ ಊಟ ಮಾಡ್ತಾ ಇದ್ದಾರೆ, ಯೋಗದಲ್ಲಿ ಮನೆಯಲ್ಲೆಲ್ಲ ಹ್ಯಾಪಿಯಾಗಿದ್ದಾರೆ. ಈ ರೀತಿ ಮನೆ ಸ್ಥಾಪನೆ ಮಾಡೋದೇ ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದ ಮುಖ್ಯವಾಗಿರ್ತಕ್ಕಂಥ ಲಕ್ಷ್ಯ. ಓಕೆ, ಕಲ್ತ್ಕೊಳ್ಳೋಣ ಯೋಗ, ಯೋಗ ಮಾಡೋಣ ಯೋಗ. ಓಕೆ, ಎಲ್ಲರೂ ಸ್ಟ್ರೈಟಾಗಿ ಕೂತ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಒಳಗಡೆ ಇಟ್ಕೊಳ್ಳಿ, ಜಾಗ ಜೋಡಿಸ್ಕೊಳ್ಳಿ. ಎಲ್ಲ ಸ್ಟ್ರೈಟಾಗಿ ಕೂತ್ಕೊಳ್ಳಿ. ಈಗ ರಿಯಲ್ ಯೋಗ.
ಅದು ಇಟ್ಬಿಡ್ಲ? ಬಿಟ್ಬಿಡ್ಲ ಅದು?
ಸ್ಟ್ರೈಟಾಗಿ ಕೂತ್ಕೊಳ್ಳಿ. ನಿಮ್ಮ ಬೆರಳುಗಳನ್ನು, ಕೈಗಳನ್ನು ಈ ರೀತಿ ಚಿನ್ಮುದ್ರೆಯಲ್ಲಿ ಕೂತ್ಕೊಳ್ಳಿ.
ಹಾಕಮ್ಮ ಅದು ಒಳಕ್ಕೆ.
ತೊಡೆ ಮೇಲೆ ಇಡಿ, ಕೈಗಳನ್ನು ತೊಡೆ ಮೇಲೆ ಇಟ್ಕೊಳ್ಳಿ, ಸ್ಟ್ರೈಟಾಗಿ ಕೂತ್ಕೊಳ್ಳಿ. ಡೈಲಿ ನೀವು ಪ್ರಾಕ್ಟೀಸ್ ಮಾಡ್ಬೇಕು, ನಾನೇನು ಹೇಳ್ಕೊಡ್ತೀನಿ ಆ ಥರ. ಓಕೆ, ಮೊಟ್ಟ ಮೊದಲಿಗೆ ಓಂಕಾರ ಧ್ವನಿ ಒಟ್ಟಿಗೆ.
ನಾನು ಆತ್ಮ ಈ ಶರೀರದ ಹಣೆಯ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ದೇನೆ. ನೋಡ್ಕೊಳ್ಳಿ, ನಿಮ್ಮ ಅಂತರಾತ್ಮವನ್ನು ಗಮನಿಸಿ. ಶಾಂತ ಸ್ವರೂಪಾತ್ಮ, ಶಕ್ತಿ ಸ್ವರೂಪಾತ್ಮ ಹೇಳ್ಕೊಳ್ಳಿ ಮನಸ್ಸಲ್ಲೇ. ಆನಂದ ಸ್ವರೂಪಾತ್ಮ ನಾನು, ಪವಿತ್ರವಾದಂಥ ಆತ್ಮ ನಾನು, ಶುದ್ಧವಾದ ಆತ್ಮ ನಾನು. ಈ ಶರೀರದಲ್ಲಿ ಪಾತ್ರಧಾರಿ ಆತ್ಮ ನಾನು. ನನ್ನ ಮನೆ ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳ ಆಚೆ ಇದೆ. ಆ ಮನೆಯಿಂದ ಈ ಲೋಕಕ್ಕೆ ನಾನು ಬಂದಿದ್ದೇನೆ. ಈ ಶರೀರದಲ್ಲಿ ಪಾತ್ರ ಮಾಡಲಿಕ್ಕೆ ಬಂದಿದ್ದೇನೆ. ಮನಸ್ಸು ಬುದ್ಧಿಯ ಮುಖಾಂತರ ಹಾರ್ತಾ ಹಾರ್ತಾ ಎತ್ತರ ಎತ್ತರಕ್ಕೆ ಹಾರ್ತಾ ಇದ್ದೇನೆ. ಶಾಂತಿಯ ಲೋಕಕ್ಕೆ ನಾನೀಗ ತಲುಪ್ತಾ ಇದ್ದೇನೆ. ಶಾಂತಿಯ ಧಾಮದಲ್ಲಿ ಪರಮಾತ್ಮ ಶಿವ ಜ್ಞಾನ ಸೂರ್ಯನಾಗಿ ಇಡೀ ಪ್ರಪಂಚಕ್ಕೆ ಶಕ್ತಿಗಳನ್ನು ಕೊಡ್ತಾ ಇದ್ದಾರೆ. ಆ ಎಲ್ಲ ಶಕ್ತಿಗಳನ್ನು ನನ್ನ ಆತ್ಮಕ್ಕೆ ಪರಮಾತ್ಮ ತುಂಬ್ತಾ ಇದ್ದಾರೆ. ನಾನು ಆತ್ಮ ಶಕ್ತಿಶಾಲಿ ಆತ್ಮ ಆಗ್ತಾ ಇದ್ದೇನೆ. ನಾನು ಆತ್ಮರೂಪಿ ಬ್ಯಾಟ್ರಿಯಲ್ಲಿ ಎನರ್ಜಿ ಸ್ಟೋರೇಜ್ ಆಗ್ತಾ ಇದೆ. ನನ್ನ ಬುದ್ಧಿ ಶಾರ್ಪನ್ ಆಗ್ತಾ ಇದೆ. ನನ್ನ ಮನಸ್ಸು ಏಕಾಗ್ರ ಆಗ್ತಾ ಇದೆ. ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತಾ ಇದೆ. ನನ್ನಲ್ಲೆಲ್ಲ ಪ್ರಕಾರದ ವಿಶೇಷಗಳು, ಕಲೆಗಳು, ಸದ್ಗುಣಗಳು ಬೆಳೀತಾ ಇದ್ದಾವೆ. ಎಲ್ಲ ಮೌಲ್ಯಗಳು ನನ್ನಲ್ಲಿ ತುಂಬ್ತಾ ಇದ್ದಾವೆ. ನಾನು ಉತ್ತಮವಾಗಿರ್ತಕ್ಕಂಥ ಮೌಲ್ಯಾಧಾರಿತವಾದಂಥ ವಿದ್ಯಾರ್ಥಿ ಆಗ್ತಾ ಇದ್ದೇನೆ.
ಈ ಎಲ್ಲ ಶಕ್ತಿಗಳನ್ನು ನನಗೆ ತುಂಬಿರ್ತಕ್ಕಂತಹ ಪರಮಾತ್ಮನಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ವಾಪಸ್ ಲೋಕಕ್ಕೆ ಬರ್ತಾ ಇದ್ದೇನೆ. ಈಗ ಮೇಲಿನಿಂದ ಆತ್ಮ ನಿಧಾನಕ್ಕೆ ನಿಧಾನಕ್ಕೆ ಕೆಳಗಡೆ ಬನ್ನಿ. ಕಣ್ಣನ್ನು ನಿಧಾನಕ್ಕೆ ತೆಗೀರಿ. ಕೈಗಳನ್ನು ಉಜ್ಜಿ. ನಿಮ್ಮ ಬ್ರೈನ್, ನನ್ನ ಬ್ರೈನ್ ತುಂಬ ಚೆನ್ನಾಗಿದೆ, ನನ್ನ ಕಣ್ಣು ತುಂಬ ಚೆನ್ನಾಗಿದೆ, ನನ್ನ ಆತ್ಮ ಚೆನ್ನಾಗಿದೆ ಅಂದ್ಕೊಳ್ಳಿ. ಓಕೆ, ನಿಮ್ಮ ಈ ಶಾಲೆಯಲ್ಲಿ ಇಷ್ಟು ಒಳ್ಳೆ ಪ್ರೋಗ್ರಾಮ್ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋ.